ಅಮ್ಮ ಕ್ಲಿನಿಕ್ ಬಹಳ ಯೂನಿಕ್ ಕಾನ್ಸೆಪ್ಟ್ ನಾನು ವೆರಿ ಸೂನ್ ಲಾಂಚ್ ಮಾಡ್ತಾ ಇದ್ದೀನಿ ನಾನು ಓಪನಿಂಗ್ ಅಮ್ಮ ಕ್ಲಿನಿಕ್ ಏಮ್ಸ್ ಡೆಲ್ಲಿ ಡಾಕ್ಟರ್ ಇಂದ ಮಾಡಿಸ್ತಾ ಇದ್ದೀನಿ ಅದು ಮುಖಂಡ್ರ ಪ್ರೀತಿ ನಾನು ಚಿಕ್ಕವನು ಅದೃಷ್ಟ ಲಕ್ಷ್ಮಿ ಮನೆ ಬಾಗಿಲಿಗೆ ಬಂದ್ರೆ ಬೇಡ ಅನ್ನಲ್ಲ ನನ್ನ ಮಿನಿಸ್ಟರ್ ನಾನು ಸ್ಟೇಟ್ ಟಾಪರ್ ಮಾಡಬೇಕು ಅಂತ ಆಸೆ ಪಟ್ಟಿದ್ರೆ ಚಿಕ್ಕ ಪುಟ್ಟ ತಪ್ಪುಗಳು ತಿದ್ದಾರೆ ನಾನು ತಿದ್ಕೊಂಡು ಹೋಗ್ತೀನಿ ನನ್ನ ಮಿನಿಸ್ಟರ್ ನನ್ನ ಸರ್ಕಾರ ಒಳ್ಳೆ ಸರ್ ಇದು ಅಮ್ಮ ಕ್ಲಿನಿಕ್ ಬಹಳ ಯೂನಿಕ್ ಕಾನ್ಸೆಪ್ಟ್ ನಾನು ವೆರಿ ಸೂನ್ ಲಾಂಚ್ ಮಾಡ್ತಾ ಇದ್ದೀನಿ ಇದು ಅಮ್ಮ ಕ್ಲಿನಿಕ್ ಮೋಸ್ಟ್ಲಿ ಫಸ್ಟ್ ನಿಮಗೆ ರಿಯಾಕ್ಟ್ ಮಾಡ್ತಿದ್ದೀನಿ ಇದು ಬಹಳ ಎಲ್ಲಾ ಯೂನಿಟ್ ಕಾನ್ಸೆಪ್ಟ್ ಮೂರ್ ಜನ ಡಾಕ್ಟರ್ಸ್ ಮೂರು ಜನ ನರ್ಸ್ಗಳನ್ನ ಹೈರ್ ಮಾಡ್ತಿದ್ದೀವಿ ಮೂರು ಜನ ಡಾಕ್ಟರ್ಸ್ ಮೂರು ಜನ ನರ್ಸ್ಗಳು ಇದೇನು ಅಂದ್ರೆ ನಾವೆಲ್ಲೋ ಇದಲ್ಲ ಒಂದು ಊರಲ್ಲಿ ಬಡವ್ರು ಎಲ್ಲಿರ್ತಾರೋ ಅಲ್ಲಿ ಹೋಗಿ ಒಂದು ಚಿಕ್ಕ ಟೆನ್ ಬೈ ಟೆನ್ ಜಾಗದಲ್ಲಿ ಟೆಂಟ್ ಹಾಕ್ತೀವಿ ಎಲ್ಲ ಟೆಂಪರರಿ ಟೆಂಟ್ ಬೆಳಗ್ಗೆ ಏಳರಿಂದ ಹನ್ನೊಂದು ಗಂಟೆವರೆಗೂ ಅಮ್ಮ ಕ್ಲಿನಿಕ್ ಅಲ್ಲಿ ವರ್ಕ್ ಆಗುತ್ತೆ ಗೈನೋಕಾಲಜಿಸ್ಟ್ ಇರ್ತಾರೆ ಆರ್ಥೋಪೆಡಿಷನ್ ಇರ್ತಾರೆ ಜನರಲ್ ಮೆಡಿಸಿನ್ ಇರ್ತಾರೆ ಮೂರು ಜನ ಇರ್ತಾರೆ ಇ ಸಿ ಜಿ ಮಿಷಿನ್ ಹೋಗ್ತೀವಿ ಎಕೋ ಮಿಷಿನ್ ಹೋಗ್ತೀವಿ ಬೇಸಿಕ್ ಮೆಡಿಸಿನ್ ತೊಗೊಂಡೋಗ್ತೀವಿ ಇಂಜೆಕ್ಷನ್ಸ್ ಹೋಗ್ತೀವಿ ಎಲ್ಲ ತಗೊಂಡು ಫ್ರೀ ಆಫ್ ಕಾಸ್ಟ್ ಒಂದು ರೂಪಾಯಿ ತಗೊಳ್ಳಲ್ಲ ಇದು ನನ್ನ ಸ್ವಂತ ಪರಿಶ್ರಮದ ಪ್ರತಿಫಲ ನನ್ನ ತಾಯಿಯ ಪ್ರೀತಿಗೆ ಮಾಡ್ತಿರೋದು ಡೈಲಿ ಒಂದು ಹಳ್ಳಿ ಸುತ್ತೀವಿ ಹಳ್ಳಿಯಲ್ಲಿ ನಾವು ವೆಹಿಕಲ್ ಥರ ಹೋಗಲ್ಲ ಸರ್ ವೆಹಿಕಲ್ ತರಲ್ಲ ಹಳ್ಳಿಯಲ್ಲಿ ಎಲ್ಲಿ ಸಂಧಿ ಇರುತ್ತೆ ಎಷ್ಟು ಜಾಗ ಇರುತ್ತೆ ಅಲ್ಲೇ ಕೂತ್ಕೊತೀವಿ ನೀವೆಲ್ಲ ಊರಾಸೆ ವೆಹಿಕಲ್ ಹಾಕ್ಕೊಂಡ್ರೆ ಬಡವರೆಲ್ಲ ಬರೋಲ್ಲ ಸರ್ ಮತ್ತೆ ನೀವು ಹನ್ನೊಂದು ಗಂಟೆಗೆ ಹೋದ್ರೆ ಅವ್ರು ಕೂಲಿ ಹೋಗ್ತೋಗ ಅದಕ್ಕೆ ನಾನು ಬೆಳಗ್ಗೆ ಏಳು ಗಂಟೆಗೆ ಕ್ಲಿನಿಕ್ ಸ್ಟಾರ್ಟ್ ಮಾಡಿಸ್ತೀನಿ ಸರ್ ಈ ಟೈಮ್ ಟೇಬಲ್ ಆಗ್ತಿದ್ದಾರೆ ನಮ್ಮ ಹುಡುಗರು ನಾನು ಡಾಕ್ಟರ್ಸ್ ಯಾಕಂದ್ರೆ ಡಾಕ್ಟರ್ಸ್ ಬೆಂಗಳೂರಿಂದ ಐದು ಗಂಟೆಗೆ ಬರ್ಬೇಕಲ್ಲ ಸರ್ ಅವ್ರು ದೊಡ್ಡ ಮತ್ತೆ ಡಾಕ್ಟರ್ಸ್ ಎಲ್ಲ ತುಂಬಾ ಸೂಪರ್ ಸ್ಪೆಷಾಲಿಟಿ ನಾನು ಓಪನಿಂಗ್ ಅಮ್ಮ ಕ್ಲಿನಿಕ್ಗೆ ಏಮ್ಸ್ ಡೆಲ್ಲಿ ಡಾಕ್ಟರ್ ಇಂದ ಮಾಡಿಸ್ತಾ ಇದ್ದೀನಿ ನಾನು ಅವಾಗ ಆಲ್ರೆಡಿ ಫ್ಲೈಟ್ ಟಿಕೆಟ್ ಮಾಡಿದ್ದೀನಿ ಫಸ್ಟ್ ಏಮ್ಸ್ ಡಲ್ಲಿ ಡಾಕ್ಟ್ರೆ ಅಮ್ಮ ಕ್ಲಿನಿಕ್ ಓಪನ್ ಮಾಡ್ತಾರೆ ಟಾಪ್ ಡಾಕ್ಟರ್ಸ್ ಆಫ್ ನನ್ನ ಹಳ್ಳಿಯಲ್ಲಿ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯದ ಏರಿಯಾಗಳು ಟ್ರೀಟ್ ಇದಕ್ಕೆ ತುಂಬ ಖರ್ಚು ಬರುತ್ತೆ ಭಗವಂತ ಕೊಟ್ಟಿದ್ದಾನೆ ಮಾಡ್ತಿದ್ದೀನಿ ಇಲ್ಲ ಇಲ್ಲ ಸರ್ ಐದು ಆ್ಯಡ್ ಅಲ್ಲ ಅದರಲ್ಲಿ ಐದು ನಾನು ಔಟ್ಸೋರ್ಸಲ್ಲಿ ತಗೊಂಡಿದ್ದೆ ಬಾಡಿಗೆಗೆ ಅದು ವಾಪಸ್ ಕೊಟ್ಟು ಈಗ ಹತ್ತು ನಾನು ಸ್ವಂತದೇ ಮಾಡಿದ್ದೀನಿ ಸರ್ ಶೋರೂಮಿಂದ ಹತ್ತಿಕ್ಕಿರ ನಾಲ್ಕೂವರೆ ಕೋಟಿ ಬಂಡವಾಳ ಹಾಕಿದ್ದೀನಿ ಸರ್ ಒಂದು ಆ್ಯಂಬುಲೆನ್ಸ್ ಅಂತೂ ನಲವತ್ತೊಂಬತ್ತು ಲಕ್ಷ ಸರ್ ವೆಂಟಿಲೇಟ್ರ್ ಮತ್ತೆ ಅದರಲ್ಲಿ ಈಗ ವಿಡಿಯೋ ಕಾನ್ಫರೆನ್ಸಿಂಗ್ ಎಲ್ಲ ಒಂದರಲ್ಲಿ ಅಲೋ ಮಾಡ್ತೀನಿ ಸರ್ ಅಂದರೆ ಎಮರ್ಜೆನ್ಸಿ ಯಾವುದಾದ್ರೂ ಒಂದು ಪೇಷೆಂಟು ಬೆಂಗಳೂರಿಗೆ ಹೋಗುವಾಗ ಇನ್ ಬಿಟ್ವೀನ್ ಡಾಕ್ಟರ್ ಅಟ್ವೈಸ್ಬೇಕಾದ್ರೆ ಒಂದು ಆ್ಯಂಬುಲೆನ್ಸಲ್ಲಿ ವೀಡಿಯೋ ಕಾನ್ಫರೆನ್ಸಿಂಗ್ ಎಲ್ಲ ಆರ ಮಾಡಿದ್ದೀನಿ ಸರ್ ಒಂದರಲ್ಲಿ ಮಾತ್ರ ಆ ವ್ಯವಸ್ಥೆ ಇದೆ ಸರ್ ಅದು ಮುಖಂಡರ ಪ್ರೀತಿ ನಾನು ಚಿಕ್ಕವನು ಅದೃಷ್ಟ ಲಕ್ಷ್ಮಿ ಮನೆ ಬಾಗಿಲಿಗೆ ಬಂದರೆ ಬೇಡ ಅನ್ನಲ್ಲ ಆದರೆ ನನಗೆ ಯಾವತ್ತೂ ಅದೃಷ್ಟ ಲಕ್ಷ್ಮಿ ನನಗೆ ಬಂದಿದೆ ನಾನಂತೂ ಹುಡ್ಕೊಂಡು ಹೋಗೋಲ್ಲ ನಮ್ಮ ಸಚಿವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವ್ರಿಗ ಒಳ್ಳೇದಾಗಬೇಕು ಸುಬ್ಬಾರೆಡ್ಡಿ ರೆಡ್ಡಿ ಸರ್ ಸೀನಿಯರ್ ಇದ್ದಾರೆ ಅವ್ರಿಗೆ ಒಳ್ಳೇದಾಗಬೇಕು ನಾನು ನನ್ನ ಚಿಕ್ಕ ಹುಡುಗ ಅವಕಾಶ ಅದಾಗ ಅದೇ ಬಂದ್ರೆ ನೋ ನಾನಂತೂ ಹೋಗಲ್ಲ ನಾನು ಯಾವತ್ತಿದ್ರು ನಮ್ಮ ಉಸ್ತುವಾರಿ ಸಚಿವರು ನನ್ನ ಅವರು ಈಸ್ ಮೈ ಲೀಡರ್ ನನ್ನ ಲೀಡರ್ ನನ್ನ ಸ್ಟ್ರೆಂತ್ ನಮ್ಮ ಮಿನಿಸ್ಟ್ರಿಗೂ ಅಷ್ಟೇ ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಆಸೆ ಈಗ ನಾನು ನೈಂಟಿ ಫೈವ್ ಪರ್ಸೆಂಟ್ ತೆಗಿತಾ ಇದ್ದೀನಿ ಇನ್ನೊಂದು ಐದು ಪರ್ಸೆಂಟ್ ತೆಗಿಯೋಕ್ಕೆ ನನಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ ಅದನ್ನ ಜನ ವಿಮರ್ಶೆ ಅನ್ಕೋಬೇಡಿ ಅವ್ರಿಗೆ ಯಾವತ್ತೂ ಅವ್ರ ಸ್ಟೂಡೆಂಟು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಆಸೆ ನನ್ನ ಮಿನಿಸ್ಟ್ರು ನನ್ನ ಸ್ಟೇಟ್ ಟಾಪರ್ ಮಾಡಬೇಕು ಅಂತ ಆಸೆ ಕೊಟ್ಟಿದ್ದಾರೆ ಚಿಕ್ಕ ಪುಟ್ಟ ತಪ್ಪು ತಿದ್ದಿದ್ದಾರೆ ನಾನು ತಿದ್ಕೊಂಡು ಹೋಗ್ತೀನಿ ನನ್ನ ಮಿನಿಸ್ಟ್ರಿಂದ ನನಗೆ ಸರ್ಕಾರ ಒಳ್ಳೆ